Friends, welcome back to my channel R G tailoring ಕ್ಲಾಸಿಗೆ ಸ್ವಾಗತ. ಫ್ರೆಂಡ್ಸ್, ನಾನು ಇವತ್ತು ಯಾವ ವಿಷಯದೊಂದಿಗೆ ಬಂದಿದ್ದೀನಿ ಅಂದರೆ, ನಂಗೊಬ್ಬರು ವ್ಯೂವರ್ಸು ಕಾಲ್ ಮಾಡಿದರು. ಮೇಡಮ್, ನಾನು ಟೈಲರು, ನಾನು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಟೈಲರಿಂಗ್ ಕೆಲಸ ಮಾಡೋದ್ರಿಂದನೇ ನಮಗೆ ದುಡ್ಡು ಉಳಿಯಲ್ವಾ? ಅಂದರೆ ಕತ್ರಿ ಕೆಲಸ ಮಾಡ್ತಾ ಇರ್ತೀವಿ ನಾವು ದಿನನಿತ್ಯ, ಅದರಿಂದಾಗೆ ನಮಗೆ ದುಡ್ಡು ಉಳಿಯಲ್ವಾ? ನಾನು ತುಂಬ ಸಾಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಎಷ್ಟೇ ದುಡಿದ್ರೂ ಸಹಿತ ನನ್ನ ಕೈಯಲ್ಲಿ ನಿಲ್ಲೋದಿಲ್ಲ. ಅದ್ರ ಜೊತೆಗೆ ಸಾಲ ಬೇರೆ, ಈಗ ಆ ಸಾಲ ತೀರ್ಸೋಕ್ಕೆ ಮತ್ತೊಂದು ಸಾಲ ಬೇರೆ. ಇದಕ್ಕೆ ಏನು ಮಾಡೋದು? ನೀವೆಲ್ಲ ಹೇಗೆ ಮಾಡ್ತೀರಾ? ನಿಮಗೂ ನನ್ನ ಥರನೇ ಆಗತ್ತಾ? ಇದೇ ರೀತಿ ನೀವುಗಳು ಸಾಲ ಮಾಡ್ತೀರಾ? ನಿಮಗೂ ಹಾಗೆ ಆಗತ್ತಾ ಅಂತ ಹೇಳ್ಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಫೋನ್ ಮಾಡಿದರು. ನಾನು ಅವರಿಗೆ ಸೊಲ್ಯೂಷನ್ ಹೇಳಿದ್ದೀನಿ. ಆದರೂ ಇವತ್ತು ನಾನು ನಾವು ಸಹ ಸಾಲ ಮಾಡ್ತೀವಾ, ಅದನ್ನು ಹೇಗೆ ತೀರಿಸ್ತೀನಿ, ತುಂಬ ಸಾಲ ಆಗ್ತಿದೆಯಾ, ನೀವು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ರೂ ಸಹಿತ ನಿಮಗೆ ದುಡ್ಡು ಉಳಿತಿಲ್ವಾ, ನೀವು ಕೆಲಸ ಮಾಡಿರೋ ದುಡ್ಡು ಒಳ್ಳೇದಕ್ಕೆ ಉಪಯೋಗ ಆಗ್ತಿಲ್ವಾ, ಅಂದರೆ ನೀವೇನೋ ಒಂದು ಅಂದ್ಕೊಂಡಿರ್ತೀರ, ಆ ಕೆಲಸಕ್ಕೆ ಅದು ನಿಮಗೆ ಉಪಯೋಗ ಬರ್ತಿಲ್ವಾ, ಬರೀ ಆರೋಗ್ಯ ಸಮಸ್ಯೆ ಆಯಿತು, ಇನ್ಯಾವುದೋ ಸಮಸ್ಯೆ ಬಂತು ಅಂತ ಹೇಳ್ಬಿಟ್ಟು ನೀವು ದುಡ್ದಿರೋ ದುಡ್ಡನ್ನ ಖರ್ಚು ಮಾಡ್ತಾ ಇದ್ದೀರಾ, ಅದ್ರ ಮೇಲೆ ಮತ್ತೆ ಸಾಲನೂ ಸಹಿತ ಮಾಡ್ಕೊಳ್ತಿದ್ದೀರಾ. ಈ ಸಾಲ ಏನಾದರೂ ನೀವು ಸಾಲ ಮಾಡ್ಕೊಂಡಿದ್ರೆ ಆ ಸಾಲನ ತೀರ್ಸೋದು ಹೇಗೆ? ನಾನು ಯಾವ ರೀತಿ ಸಾಲ, ನಾನು ಸಹಿತ ಸಾಲ ಮಾಡ್ತೀನಿ ಫ್ರೆಂಡ್ಸ್, ಆದರೆ ನಾನು ಯಾವುದಕ್ಕೆ ಸಾಲ ಮಾಡ್ತೀನಿ, ಆ ಸಾಲನ ಹೇಗೆ ತೀರಿಸ್ತೀನಿ? ನಿಜವಾಗ್ಲೂ ಫ್ರೆಂಡ್ಸ್ ಏನಂದರೆ, ನಾನು ಏನೇ ಆಗಲಿ ನನಗೆ ಬೇಕಾಗಿರೋ ವಸ್ತುಗಳನ್ನ ನಾನು ತಗೊಂಡಿದ್ದೀನಲ್ಲ, ಅದನ್ನು ನಾನು ಸಾಲ ಮಾಡೇ ತಗೊಂಡಿದ್ದೀನಿ. ಅದು ಯಾವ ರೀತಿ ತೀರಿಸಿದ್ದೀನಿ, ಮತ್ತು ಈಗ ನಾನು ಸಾಲ ಮಾಡಿರೋದನ್ನ ಮುಂದೆ ಹೇಗೆ ತೀರಿಸ್ತೀನಿ ಅಂತ ಸಹಿತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಪ್ರತಿಯೊಬ್ಬರು ಟೈಲರು ಈ ವಿಡಿಯೋ ನೋಡಲೇಬೇಕಾಗಿದೆ. ಸಾಲ ಯಾರಿಗಿರಲ್ಲ, ಸಾಲ ಎಲ್ಲರಿಗೂ ಇರುತ್ತೆ. ಆ ಸಾಲ ನಾವು ಅಂದರೆ ಒಂದು ಒಳ್ಳೆ ಕೆಲಸಕ್ಕೆ, ಈಗ ನಾನು ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನಾವೀಗ ಟೈಲರ್ ಆಗಿದ್ದೀವಿ, ಒಂದು ಅಂದರೆ ನಾರ್ಮಲ್ ಮಿಷನ್ ಸ್ಟಿಚ್ ಮಾಡ್ತಿದ್ವಿ. ನಾವು ಒಂದು ಒಂದು ಹೈ ಸ್ಪೀಡ್ ಮಿಷನ್ ತಗೋಬೇಕು, ಇಲ್ಲ ಎಕ್ಸಾಂಪಲ್ ಅಂದರೆ ಒಂದು ಜಾಕ್ ಮಿಷನ್ ತಗೋಬೇಕು ಅಂದಾಗ ನಮಗೆ ಯಾರು ದುಡ್ಡು ಕೊಡ್ ತಗೋ, ನೀ ಜಾಕ್ ಮಿಷನ್ ತಗೋ ಹೊಲಿ, ಆಮೇಲೆ ದುಡ್ಡು ಕೊಡು ಅಂತ ಹೇಳಿ, ದುಡ್ಡು ಆದ್ಮೇಲೆ ದುಡ್ಡು ಕೊಡು ಅಂತ ಯಾರು ಕೊಡ್ತಾರೆ? ಯಾರು ಕೊಡಲ್ಲ ಫ್ರೆಂಡ್ಸ್. ನಾನು ಅದನ್ನ ನೋಡ್ಬಿಟ್ಟಿದ್ದೀನಿ. ನನಗೆ ಮಿಷನ್ ತಗೊಳ್ಳೋದಕ್ಕೆ ಒಂದು ಎಷ್ಟು ಕಷ್ಟಪಟ್ಟೆ ಅಂತಂದರೆ ಆ ಕಷ್ಟನ ಹೇಳೋಂಗಿಲ್ಲ. ಅದು ತಗೊಂಡೆ ನಾನು ಹತ್ತು ಸಾವಿರ ರೂಪಾಯಿ ಕ್ಯಾಶ್ ಕೊಟ್ಟು, ಇನ್ನು ಉಳಿದಿದ್ರಲ್ಲಿ ವಾರ ವಾರ ಕಟ್ಟೋ ಥರ ಸಾಲ ಮಾಡಿ ತಗೊಂಡೆ, ಆದರೆ ಕಟ್ಟದೆ. ಅದೇ ಈಗ ನಾನು ಆ ಮಿಷನ್ ನನ್ನ ಸ್ವಂತದ್ದಾಗಿದೆ. ಇದೇ ರೀತಿ ಮತ್ತೆ ನಾನು ಯಾವ್ದ್ಯಾವ್ದಕ್ಕೆ ಸಾಲ ಮಾಡಿದ್ದೀನಿ, ಆ ಸಾಲ ನಾನು ಹೇಗೆ ತೀರಿಸ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೂ ಸಹಿತ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯೋಗ ಆಗಿದೆ. ಯಾರು ಟೈಲರ್ಸ್ ನೀವು ತುಂಬ ಸಾಲ ಮಾಡ್ತಾ ಇದ್ರೆ, ಅಥವಾ ಸಾಲ ಮಾಡ್ದೇನೆ ನೀವು ಹೊಲ್ದಿರೋ ದುಡ್ಡೆಲ್ಲ ನಿಮಗೆ ಉಳಿತಾ ಇದೆ, ನಾನು ಅದನ್ನ ಒಳ್ಳೇದಕ್ಕೆ ಉಪಯೋಗಿಸ್ತೀನಿ ಅಂದರೆ ಓಕೆ, ಅದು ತುಂಬ ಖುಷಿನೇ. ಆದರೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಏನಾಗುತ್ತೆ ಅಂದರೆ, ತುಂಬ ಬಟ್ಟೆ ಹೊಲಿತಾರೆ, ಇಪ್ಪತ್ನಾಲ್ಕು ಗಂಟೆ ಬಟ್ಟೆ ಹೊಲಿತಾರೆ, ಅವ್ರಿಗೆ ಇಷ್ಟಪಟ್ಟಿರೋ ಒಂದು ವಸ್ತುಗಳನ್ನ ತಗೊಳ್ಳೋದಕ್ಕೆ ಆಗೋದೇ ಇಲ್ಲ.
ಅದು ಯಾಕೆ ಈ ಥರ ಆಗುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ, ನಾನು ಒಂದೆರಡು ಟಿಪ್ಸ್ ಕೊಡ್ತೀನಿ, ಸಾಲ ಯಾಕೆ ಮಾಡ್ತೀರಾ, ಸಾಲನ ಹೇಗೆ ತೀರ್ಸೋದು ಅಂತ ಹೇಳ್ಬಿಟ್ಟು. ನಾನು ಟೈಲರ್ ಕೆಲಸ ಮಾಡಿದ್ರೆ ತುಂಬ ವರ್ಷ ಆಯಿತು. ಆದರೆ ನನಗೆ ಒಂದು, ನಾನು ಟೈಲರ್ ಆದಮೇಲೆ ಆಸೆ ಇದ್ದಿದ್ದು ಏನು ಅಂತಂದರೆ, ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ನಾನು ಟೈಲರ್ ಕೆಲಸನ ಮಧ್ಯದಲ್ಲಿ ಬಿಟ್ಟಿದ್ದೆ, ಅಂದರೆ ಬೇಡ, ಸುಮ್ಮನೆ ಅದು ರಿಸ್ಕು, ನಾವು ಚೆನ್ನಾಗಿ ಗಂಡ ಮಕ್ಕಳನ್ನೆಲ್ಲ ನೋಡ್ಕೊಳಕ್ಕಾಗಲ್ಲ, ಸುಮ್ಮನೆ ಟೆನ್ಷನ್ನು, ಮಕ್ಕಳಿಗೆ ಚೆನ್ನಾಗಿ ನಾವು ಓದ್ಸೋಕ್ಕಾಗಲ್ಲ. ಅಂದರೆ ಅವ್ರು ಬಂದು ಸಂಜೆ ಓದೋ ಟೈಮಲ್ಲೆಲ್ಲ ನಾವು ಬಟ್ಟೆ ಹೊಲಿಯೋದು ಅಂತೇಳಿ ಟೆನ್ಷನಲ್ಲಿ ಇರ್ತೀವಿ, ಒಳ್ಳೆ ಅಡುಗೆ ಮಾಡಿ ಊಟ ಹಾಕೋಕ್ಕಾಗಲ್ಲ, ಫ್ಯಾಮಿಲಿ ಚೆನ್ನಾಗಿ ನೋಡ್ಕೊಳಕ್ಕಾಗಲ್ಲ ಅಂತ ನಾನು ಮಧ್ಯಂತರದಲ್ಲಿ ಟೈಲರಿಂಗ್ ಕೆಲಸನ ಬಿಟ್ಟಿದ್ದಂತೂ ನಿಜ. ಆದರೆ ನಾನು ಏನಾಯ್ತು ಅಂತಂದ್ರೆ, ನಾನು ಒಂದನೇ ಕ್ಲಾಸಲ್ಲಿ ನನ್ನ ಮಗನಿಗೆ ನಾನು ಅನ್ಕೊಂಡಿರೋ ಸ್ಕೂಲಿಗೆ ಸೇರ್ಸೋದಿಕ್ ಆಗ್ಲಿಲ್ಲ. ಅಂದ್ರೆ ನನ್ನ ಹತ್ರ ದುಡ್ಡಿರ್ಲಿಲ್ಲ, ಬೇರೆಯವರು ಮನೆಯವರಿಗೂ ಸ್ವಲ್ಪ ಅವಾಗ ಪ್ರಾಬ್ಲಮ್ ಇತ್ತು, ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರು. ನನಗೆ ಬೇರೆ ಕಡೆ ಸಾಲ ಮಾಡ್ಬಿಟ್ಟು ನನ್ನ ಮಗನ ಓದಿಸಕ್ಕೆ ಭಯ ಆಯ್ತು. ನಾನು ದುಡಿತಾ ಇಲ್ಲ, ನಾನು ಹೇಗೆ ಸಾಲ ಮಾಡಿ ತೀರಿಸ್ಲಿ ಅಂತ ಹೇಳ್ಬಿಟ್ಟು ಭಯ ಆಯ್ತು. ಆಗ ನನ್ಗೆ ಯಾವ ಸ್ಕೂಲಿಗೆ ಅವನಿಗೆ ಹಾಕೋದಿಕ್ಕಾಗುತ್ತೋ ಆ ಸ್ಕೂಲಿಗೆ ಹಾಕ್ದೆ. ಆಮೇಲೆ ಮತ್ತೆ ನಾನು ನಾನು ಕಲ್ತಿರೋ ಅಂತ ಒಂದು ವಿದ್ಯೆನ ಯಾಕೆ ಕೈ ಬಿಡ್ಬೇಕು, ಅದನ್ನ ನಾನು ಮಾಡೋಣ. ಆ ಈಗ ಯಾರನ್ನೋ ನಂಬ್ಕೊಂಡು ನನ್ನ ಮಕ್ಳನ್ನ ಓದಿಸ್ತಾರೆ, ನನ್ನ ಮಕ್ಳಿಗೆ ಬಟ್ಟೆ ಬರೆ ಊಟ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಅನ್ಕೊಂಡ್ ನಂಬ್ಕೊಂಡ್ ಹೇಗಿರೋದು? ನನ್ನ ಕೈಯಲ್ಲಿ ದುಡ್ಡಿದ್ರೆ ನಾನು ನನ್ನ ಮಕ್ಳಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೋದು, ನಂಗೆ ಬೇಕಾಗಿರೋ ವಸ್ತುಗಳನ್ನ ತಗೋಬೋದು. ಆ ಹತ್ತು ರೂಪಾಯಿಗೂ ಬೇರೆಯವ್ರ ಹತ್ರ ಕೇಳೋದಕ್ಕಿಂತನೂ ನಾನು ಯಾಕೆ ನಾನು ಕಲ್ತಿರೋ ವಿದ್ಯೆನ ನಾನು ಯಾಕೆ ಬಿಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಟೈಲರಿಂಗ್ ಕೆಲಸನ ಮತ್ತೆ ಶುರು ಮಾಡಿದೆ. ನಾನು ಮತ್ತೆ ಬಟ್ಟೆ ಹೊಲಿತೀನಿ ಅಂತ ಹೇಳಿದೆ. ಆ ನಂಗೆ ಇಬ್ರು ಗಂಡು ಮಕ್ಳಿದ್ರು. ನನಗೆ ಅವ್ರಿಗೆ ಹೆಂಗಂದ್ರೆ ಸ್ಕೂಲ್ ಫೀಸು ಕಟ್ಟೋದಿಕ್ಕಾಗ್ಲಿ, ಅವರು ಬರೋ ಅಂಥ ಗಾಡಿಗೆ ದುಡ್ಡು ಕೊಡೋದಕ್ಕಾಗ್ಲಿ, ಏನಕ್ಕಾದ್ರೂ ನಾನು ಕೆಲಸ ಮಾಡಿದ್ರೇನೆ ಒಳ್ಳೇದು. ಒಂದೊಂದ್ಸಲಿ ಮನೆಯವ್ರ ಹತ್ರ ಇರತ್ತೆ ಇಲ್ಲ, ಆ ಟೈಮಲ್ಲೆಲ್ಲ ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಬಟ್ಟೆ ಹೊಲಿಯಕ್ಕೆ ಶುರು ಮಾಡಿದೆ. ಅವತ್ತು ಶುರು ಮಾಡಿದವಳು ಇವತ್ತಿನವರೆಗೂ ನಿಲ್ಸಿಲ್ಲ ನಾನು. ಅಂದ್ರೆ ನಾನು ಟೈಲರಿಂಗು ಬೇಗನೆ ಕಲಿತೆ. ನಾನು ಟೆಂತ್ ಮುಗಿತಿರುವಾಗ್ಲೇನೆ, second P U C but ಆಗ್ತಿರುವಾಗ್ಲೇನೆ ನಾನು ಕಾಲೇಜ್ ಬಟ್ಟೆ ಎಲ್ಲ ಹೊಲಿಯಕ್ಕೆ ಶುರು ಮಾಡಿದೆ. ಮದುವೆ ಆದ ನಂತರ ಸ್ಟಿಚ್ ಮಾಡಿದ್ದೀನಿ, ಆದ್ರೆ ಸ್ವಲ್ಪ ಮಧ್ಯದಲ್ಲಿ ಬಿಟ್ಟೆ. ಆದ್ರೆ ಆಮೇಲೆ ಮತ್ತೆ ಬಿಡಬಾರ್ದು, ನಾನು ಹತ್ತು ರೂಪಾಯಿಗೂ ಯಾರಿಗೂ ಕೇಳಬಾರ್ದು ಅಂತ ಹೇಳ್ಬಿಟ್ಟು ಆ ನನಗೆ ಹೆಂಗಾಗಿತ್ತು ಅಂದ್ರೆ ಫ್ರೆಂಡ್ಸ್, ನಾನು ಮಧ್ಯದಲ್ಲಿ ಸ್ಟಿಚಿಂಗ್ ಬಿಟ್ಟಾಗ ಐನೂರು ರೂಪಾಯಿ ಒಬ್ರು ನನ್ನ ಕೈಯಲ್ಲಿ ಕೊಡೋದಕ್ಕೆ ಯೋಚನೆ ಮಾಡಿದ್ರು. ಅವಾಗ ನಾನು ಅನ್ಕೊಂಡೆ, ನಾನು ಇಂಥ ಐನೂರು ರೂಪಾಯಿನ ಎಷ್ಟು ಇದು ಮಾಡಲ್ಲ, ನಾನು ಯಾಕೆ ಕಲ್ತಿರೋ ವಿದ್ಯೆನ ಬಿಡ್ಬೇಕು ಅಂದ್ಬಿಟ್ಟು ತುಂಬಾ ಕಷ್ಟದಲ್ಲಿದ್ರು, ಕೆಲಸ ಎಷ್ಟೇ ಇದ್ರು ಅದನ್ನ ಮಾಡ್ಕೊಂಡು ರಾತ್ರಿ ಹಗಲು ಅಂತ ಸ್ಟಿಚ್ ಮಾಡ್ತಿದ್ದೆ. ಅದು ಈಗ ನನಗೆ ಒಳ್ಳೇದಾಗಿದೆ. ಈಗ ನಾನು ಯಾರ ಹತ್ರನೂ ಕೊಟ್ಟರು ಕೊಡ್ದಿರ ಇಲ್ದ್ರೂ, ಈಗ ಏನ್ ಗೊತ್ತಾ, ನಾವು ಲೇಡೀಸು ಬರೀ ಅಡಿಗೆ ಕೆಲಸ, ಮಕ್ಳಿಗೆ ತಿಂಡಿ ಮಾಡ್ದೇವೋ, ಗಂಡಂಗ್ ಊಟ ಮಾಡ್ದೇವೋ, ಬರೀ ಅದನ್ನೇ ಮಾಡ್ಕೊಂಡಿರ್ತೀವಿ. ಎಲ್ಲ ಸಡನ್ ನಂಗೆ ಏನೋ ಒಂದು ವಸ್ತು ನೋಡಿ ಇಷ್ಟ ಆಯ್ತು ಅಂತಂದಾಗ, ರೀ ಅದು ಬಟ್ಟೆ ಕೊಡ್ಸ್ಬೇಕಿತ್ತು ಅಂದಾಗ, ಅವ್ರು ಏನೋ ಯಾವ್ದೋ ಟೆನ್ಷನ್ ಇರ್ತಾರೆ, ಅವ್ರ ಹತ್ರ ದುಡ್ಡು ಇಲ್ದಾಗ ಅವ್ರು ಏನಾದ್ರು ಅಂದ್ರು ಅಂದಾಗ ನಾವ್ ಹೇಳ್ತೀವಿ, ನಮ್ಗೆ ಬೇಜಾರಾಗತ್ತೆ ಅವಾಗ, ಛೇ ನನಗೋಸ್ಕರ ನನ್ ನನ್ನನ್ನ ಯಾರು ಆ ಮನೆ ಮನೆಯವರು ಹಿಂಗ್ ಮಾಡ್ತಾರಲ್ಲ, ನಂಗೋಸ್ಕರ ಕೇಳಿದ್ರು ಕೊಡ್ಸಲ್ಲ, ನಾನು ಇವ್ರಿಗೋಸ್ಕರ ಟೈಮ್ ಕರೆಕ್ಟಾಗಿ ಊಟ ತಿಂಡಿ ಪ್ರತಿಯೊಂದು ಅವ್ರದ್ದು ಏನ್ ಕೆಲ್ಸಗಳಿದೆ ಎಲ್ಲದೂ ಮಾಡ್ತೀವಿ, ನನಗೋಸ್ಕರ ಅವರನ್ನೇ ಕೇಳ್ಬೇಕಲ್ವಾ? ಆಗ ಅವ್ರು ಅವರಿಗೆ ಕೊಡಿಸ್ತಾರೆ, ಕೊಡ್ಸಲ್ಲ ಅಂತಲ್ಲ. ಕೊಡಿಸ್ಲಿಲ್ಲ ಅಂದಾಗ ನಮ್ಮ ಮನ್ಸಿಗೆ ತುಂಬಾ ಬೇಜಾರಾಗತ್ತೆ, ನಮಗೂ ತಗೊಳಕ್ಕಾಗೋದಿಲ್ಲ. ಆಗ ನಾವು ಮಾನಸಿಕವಾಗಿ ಕುಗ್ತಾ ಹೋಗ್ತೀವಿ. ನಾವು ಲೇಡೀಸೇ ಅಷ್ಟು, ನಮ್ಗೆ ಏನಾದ್ರು ತಗೊಳಕ್ಕಾಗ್ಲಿಲ್ಲ ಅಂದ್ರೆ, ನಾವು ಬೇರೆಯವ್ರ ಕೈಲಿ ಹೇಳ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಮಾನಸಿಕವಾಗಿ ಕುಗ್ತಾ ಹೋಗ್ತೀವಿ. ಆದ್ರೆ ನಾವು ಅವ್ರ ಹತ್ರ ದುಡ್ಡು ಇದೆಯಲ್ಲ, ಅವ್ರಿಗೆ ಏನ್ ಪ್ರಾಬ್ಲಮ್ ಅನ್ನೋದು ಯೋಚನೆ ಮಾಡಲ್ಲ. ಅದಕ್ಕೆ ನಾನು ಏನು ಇವತ್ತಿಗೂ ಅಷ್ಟೇ, ನಾನು ನಮ್ಮ ಮನೆಯವರಿಗೆ ಬಟ್ಟೆ ಕೊಡ್ಸ್ರಿ, ಅದು ಕೊಡ್ಸ್ರಿ, ಇದು ಕೊಡ್ಸ್ರಿ ಅಂತ ಯಾವ್ದನ್ನು ಕೇಳೋದಿಲ್ಲ. ಅವ್ರು ಏನ್ ಖುಷಿಯಿಂದ ತರ್ತಾರೋ ಅದ್ರಲ್ಲೇ ನಾನು ಇದ್ದ ಅಭ್ಯಾಸ. ಆದ್ರೆ ನಾನು ಕೆಲಸ ಮಾಡಿದ್ರೆ ನನಗೆ ಏನಾದ್ರು ಇಷ್ಟ ಆದ್ರೂ ತಗೊಂಡ್ರೆ ನೀನ್ ಯಾಕೆ ತಗೊಂಡೆ ಅಂತ ಅವ್ರು ಏನ್ ಕೇಳೋದಿಲ್ಲ. ಹಾಗಾಗಿ ನನಗೆ ಏನ್ ಮಾಡಿದೆ ಅಂತ ಅಂದ್ರೆ, ನನಗೆ ಫಸ್ಟ್ ಆಸೆ ಇದ್ದಿದ್ದು ನನ್ನ ಮಕ್ಳನ್ನ ಓದಿಸ್ಬೇಕು ಅಂತ. ನಾನು ಟೆಂತ್ವರೆಗೂ ಮಗ ಮಕ್ಳಿಬ್ರಿಗೂ ಪ್ರೈವೇಟ್ ಸ್ಕೂಲಲ್ಲೇ ಓದಿಸ್ದೆ. ಟೆಂತ್ ಆದ ತಕ್ಷಣ ನನ್ನ ಮಗ ಈ ಕಾಲೇಜಿಗೆ ಸೇರ್ಬೇಕು ಅಂದ. ನಾನು ನಾನು ಟೈಲರಿಂಗ್ ಕೆಲಸ ಬಿಟ್ಟೋಳು ಮತ್ತೆ ಶುರು ಮಾಡಿದ್ದೆ ನನ್ನ ಮಗನಿಗೆ ಒಳ್ಳೆ ಎಜುಕೇಶನ್ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು. ನಾನು ಕೆಲವು ವಿಡಿಯೋದಲ್ಲೂ ಹೇಳಿದ್ದೀನಿ, ಅವ್ನು ಹೇಳಿದ ಕಾಲೇಜಿಗೆ ಸೇರಿಸ್ದೆ, ಈಗ ಓದಿಸ್ದೆ. ಅದಕ್ಕೋಸ್ಕರ ನಾನು ನನ್ನ ಹತ್ರ ಸೇವಿಂಗ್ಸ್ ಅಮೌಂಟ್ ಇದ್ದಿದ್ದನ್ನು ಕೊಟ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ಸಾಲ ಮಾಡ್ಬೇಕಾಯ್ತು. ಇದನ್ನ ನಾನು ಎಜುಕೇಶನ್ ಅಂದ್ರೆ ನನ್ನ ಮಗನಿಗೆ ಎಜುಕೇಶನಿಗೋಸ್ಕರ ಸಾಲ ಮಾಡಿದೆ ಅಲ್ವಾ, ಇದು ಒಳ್ಳೆ ಸಾಲ, ಒಳ್ಳೆ ಸಾಲ ಅಂತ ಹೇಳ್ತಾರೆ. ಆ ಆ ಇದನ್ನ ನಾವು ಅವನಿಗೆ ಅವನ್ ಅವನಿಗೆ ಓದಕ್ಕೆ ಇಂಟ್ರೆಸ್ಟ್ ಇತ್ತು, ನಾನು ಓದ್ತೀನಮ್ಮ ಅಂತ ಹೇಳ್ದ, ನಾನು ಓದೇ ಓದ್ತೀನಿ ಅಂತ ಹೇಳ್ದ. ಹಾಗಾಗಿ ನಾನು ಅದನ್ನ ಸ್ವಲ್ಪ ಅಮೌಂಟ್ ಸೇವಿಂಗ್ಸ್ ಇತ್ತು, ನನ್ ಗೋಲ್ಡ್ ಎಲ್ಲ ಸ್ವಲ್ಪ ಇದು ಮಾಡಿ ಮತ್ತೆ ಇನ್ನೊಂದು ಸ್ವಲ್ಪ ಅಮೌಂಟ್ ಬೇಕಿತ್ತು, ನಾನು ಸ್ವಲ್ಪ ಸಾಲ ಮಾಡಿದೆ. ಇದು ಒಳ್ಳೆ ಸಾಲ. ಅದೇ ನಾವು ಹ್ಮ್ ಈಗ ನಮ್ಗೆ ಒಂದು ಸುಮ್ ಸುಮ್ನೆ ಒಂದ್ ಬಟ್ಟೆ ತಗೊಳಕ್ಕೋ, ಇನ್ನೇನೋ ನಾವು ಶೋಕಿ ಮಾಡೋದಕ್ಕೋ, ಇನ್ನೇನೋ ಹ್ಮ್ ಬ್ಯಾಡದೇ ಇರೋ ಖರ್ಚು ಮಾಡೋದಕ್ಕೆ ನಾವು ಸಾಲ ಮಾಡಿದಾಗ ಇದು ಕೆಟ್ಟ ಸಾಲ. ಈ ಸಾಲದಿಂದ ನಮ್ಗೆ ನಿಜವಾಗ್ಲೂನು ಬೇರೆನೆ ಆಗತ್ತೆ. ಅಂದ್ರೆ ನಾವು ಸುಮ್ನೆ ಟೆನ್ಷನಿಗೆ ಹೋಗ್ತೀವಿ. ಈ ರೀತಿ ಸಾಲಗಳನ್ನ ಮಾಡ್ಬೇಡಿ. ನಿಮ್ಗೆ ನೀವು ಟೈಲರ್ಸೇ ಆಗಿದ್ರೆ ನೀವು ಒಂದು ನಿಮ್ಗೆ ಟೈಲರಿಂಗ್ ಮಿಷನಿಗೆ ಒಂದು ಇನ್ವೆಸ್ಟ್ ಮಾಡ್ತೀರಾ, ಮಾಡಿ. ಆ ಅಕಸ್ಮಾತ್ ನಿಮ್ಗೆ ಯಾವ್ದಾದ್ರು ಇನ್ಕಮ್ ಇಂದ ಬರೋ ಅಂತ ವಸ್ತುಗಳಿಗೆ ಇನ್ವೆಸ್ಟ್ ಮಾಡ್ತೀರಾ, ಆ ಮಾಡಿ. ಆ ಇಲ್ದೆ ಸುಮ್ ಸುಮ್ನೆ ಏನೇನದಕ್ಕೋ ಸಾಲ ಮಾಡೋದು, ಫಂಕ್ಷನ್ಗೆ ಏನೋ ಒಂದ್ ಮನೇಲಿ ಆ ನಾನು ಹಿಂಗಿದೀನಿ ಅಂತ ತೋರ್ಸ್ಕೊಳ್ಳೋದಕ್ಕೋಸ್ಕರ ಆ ಸಾಲ ತಗೊಂಡು ನೆಂಟರು ದಿಷ್ಟ್ರಿಗೆಲ್ಲ ತೋರ್ಸ್ಕೊಳ್ಳೋದು, ಈ ತರದನ್ನ ಯಾವತ್ತೂ ಮಾಡ್ಬೇಡಿ. ಮತ್ತೆ ಟೂರ್ ಹೋಗೋದಿಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ನಮ್ ಕೈಲಿ ಎಷ್ಟಿದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರೆ. ನಾವೀಗ ಒಂದ್ ಸಾಲ ಮಾಡಿರ್ತೀವಿ, ಇನ್ನೊಂದ್ ಸಾ ಆ ಸಾಲ ತೀರ್ಸಕ್ ಇನ್ನೊಂದ್ ಸಾಲ, ಸುಮ್ ಸುಮ್ನೆ ಸಾಲಗಳು. ಹಾಗಾಗಿ ನಮ್ಮ ಹತ್ರ ನಮ್ಮ ಮತ್ತೆ ಕೆಲವರು ತುಂಬಾ ಬಟ್ಟೆ ಶಾಪಿಂಗ್ ಮಾಡ್ತಾ ಇರ್ತಾರೆ, ಅವರಿಗೆ ಒಟ್ಟು ನೋಡಿದೆಲ್ಲ ತಗೊಬೇಕು, ಅದನ್ನ ಅವ್ರು ಹಾಕ್ತಾ ಇರ್ತಾರೋ ಯೂಸ್ ಮಾಡ್ತಾ ಇರ್ತಾರೋ ಅದು ಗೊತ್ತಿಲ್ಲ. ಆ ರೀತಿ ಮಾಡಿ ಸಹಿತ ಎಷ್ಟೋ ಜನ ಸಾಲಗಾರರಾಗಿದೆ. ಆ ರೀತಿ ಮಾಡ್ಬೇಡಿ. ಮತ್ತೆ ನಾನು ಪ್ರತಿಯೊಂದು ನನ್ನ ಹತ್ರ ಈಗ ಎಂಟರಿಂದ ಒಂಬತ್ತು ಮಿಷನ್ ಇದೆ. ನಾನು ಈ ಮಿಷನ್ಗಳ ನನ್ನ ಹತ್ರ ಆಗತ್ತಾ, ನಾನು ಆ ಸಾಲನ ತೀರಿಸ್ತೀನ ಅಂತ ಹೇಳ್ಬಿಟ್ಟು ನಾನು ಯೋಚನೆ ಮಾಡಿಬಿಟ್ಟೇನೆ ಸಾಲ ಮಾಡಿ ಆಮೇಲೆ ನಂತರ ತೀರ್ಸಿದ್ದೀನಿ. ಇನ್ನು ಈ ರೀತಿ ನಮಗೆ ನಾನು ಒಂದು ಸಾಲ ಮಾಡೋದಕ್ಕಿಂತ ಮುಂಚೆ ಹತ್ತು ಸಲ ಯೋಚನೆ ಮಾಡ್ತೀನಿ. ಅಂದರೆ ಇದು ಸಾಲ ನಾನು ಹೇಗೆ ತೀರಿಸ್ಬೋದು, ನನ್ನ ಇನ್ಕಮ್ ಎಷ್ಟಿದೆ, ನಾನು ಸಾಲ ಎಷ್ಟು ಮಾಡ್ತಾ ಇದ್ದೀನಿ. ಕೆಲವೊಬ್ರು ಸಾಲ ಮಾಡೋದು ಹೆಂಗಂದ್ರೆ, ಅವರಿಗೆ ಹತ್ತು ಸಾವಿರ ಇನ್ಕಮ್ ಇದ್ರೆ ಅವ್ರು ಮೂವತ್ತು ಸಾವಿರ ಸಾಲ ಮಾಡೋದು, ಅದಕ್ಕೊಂದಿಷ್ಟು ಎಕ್ಸ್ಟ್ರಾ ಬಡ್ಡಿ. ಆ ರೀತಿ ಯಾವತ್ತೂ ಮಾಡಬೇಡಿ. ಆ ರೀತಿ ಮಾಡ್ದಾಗ್ಲೇ ನೀವು ಇನ್ನೂ ಸಾಲಗಾರರಾಗ್ತೀರಾ. ಹೋಗ್ಲಿ, ಸಾಲ ಮಾಡಾಗಿದೆ, ಈಗ ನಿಮಗೆ ಈಗ ಸಾಲ ಹೆಂಗಪ್ಪ ತೀರ್ಸೋದು ಅಂತ ಅಂದ್ರೆ ನಾನು ಅದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ನಾನು ಸಾಲ ಮಾಡಿದಾಗ ಯಾವ ರೀತಿ ಟಿಪ್ಸನ್ನು ಫಾಲೋ ಮಾಡಿ ಸಾಲನ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ಸಾಲ ಜಾಸ್ತಿ ಆಗಿದೆ ಅಂದರೆ ನೀವು ಈ ರೆಮಿಡಿನ ಫಾಲೋ ಮಾಡಿ. ಏನಂದರೆ ನೀವು ಟೈಲರಿಂಗ್ ಕೆಲಸ ಮಾಡೋ ಶಾಪ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ನೀವು ಕಲ್ಲುಪ್ಪನ್ನು ತಗೊಳ್ಳಿ. ಕಲ್ಲುಪ್ಪನ್ನು ತಗೊಂಡು ನೀವು ಅದನ್ನ ನೀವು ಒಂದು ಕೆಲಸ ಮಾಡಿ, ಶುಕ್ರವಾರ ದಿವಸ ಬೆಳಗ್ಗೆ ನೀವು ಕಲ್ಲುಪ್ಪನ್ನ ತಗೊಳ್ಳಿ. ಕಲ್ಲುಪ್ಪನ್ನ ತಗೊಂಡು ಸಂಜೆ ನೀವು ಶಾಪ್ ಕ್ಲೋಸ್ ಮಾಡಿ ಹೋಗೋ ಟೈಮಲ್ಲಿ ನಾಲ್ಕು ಮೂಲೆಯಲ್ಲೂ ಒಂದು ಅಂದ್ರೆ ಪೇಪರ್ ಬೌಲ್ ಬರುತ್ತಲ್ವಾ, ಅದ್ರೊಳಗಡೆ ನೀವು ಕಲ್ಲುಪ್ಪನ್ನ ತುಂಬಿಸಿ ನಾಲ್ಕು ಮೂಲೆಯಲ್ಲಿ ಇಡಿ. ಮತ್ತೆ ನಿಮ್ಗೆ ಮೇಲೇನಾದ್ರೂ ಇಡಕ್ಕೆ ಜಾಗ ಇದೆ ಅಂದ್ರೆ ಮೂಲೆ ಮೂಲೆಯಲ್ಲಿ ಇಡಿ. ನೆಗೆ ನೆಗೆಟಿವ್ ಎನರ್ಜಿನ ಅದು ತಗೊಳುತ್ತೆ, ಪಾಸಿಟಿವ್ ಎನರ್ಜಿನ ಬಿಡುಗಡೆ ಮಾಡುತ್ತೆ. ನೀವು ಶುಕ್ರವಾರ ಅಥವಾ ಮಂಗಳವಾರ ಈ ರೆಮಿಡಿನ ಫಾಲೋ ಮಾಡಿ. ನೀವು ಒಂದ್ ವಾರ ಎರಡು ವಾರ ಮಾಡಿ ಬಿಡ್ಬೇಡಿ, ರೆಗ್ಯುಲರ್ ಮಾಡಿ. ಅಂದ್ರೆ ನೀವು ಶುಕ್ರವಾರ ಒಂದ್ ವಾರ ಉಪ್ಪನ್ನ ತಗೊಂಡು ಬಂದು ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಳ್ಳಿ. ಆ ಕಲ್ಲುಪ್ಪೇ ಆಗ್ಬೇಕು, ಮತ್ತೆ ಪುಡಿ ಉಪ್ಪಿಂದ ಇದು ಆಗಲ್ಲ. ಆಮೇಲೆ ಒಂದು ಆ ಪೇಪರ್ ಬೌಲ್ ಬರುತ್ತಲ್ವ, ಅದ್ರೊಳಗಡೆ ನೀವು ಉಪ್ಪನ್ನ ತುಂಬಿಸಿ ಶಾಪ್ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಶಾಪ್ ಇದ್ದವರು ಆ ರೀತಿ ಮಾಡಿ. ಅದೇ ನಾವು ಮನೇಲೇ ಸ್ಟಿಚ್ ಮಾಡ್ತಿದೀವಿ ಅನ್ನೋರು ನೀವು ಉಪ್ಪನ್ನ ಅದೇ ಮೂಲೆ ನಾಲ್ಕು ಮೂಲೆ ಇರುತ್ತೆ, ನೀವು ಎಲ್ಲಿ ಸ್ಟಿಚ್ ಮಾಡ್ತಿರ್ತೀರೋ ಆ ರೂಮಲ್ಲಿ ಇಡಿ. ನಂತರ ಬೆಳಗ್ಗೆ ಎದ್ಬಿಟ್ಟು ನೀವು ಅದನ್ನ ಅಮ್ಮ ನೀರಲ್ಲಿ ಹಾಕ್ಬಿಟ್ಟು ನೀರಲ್ಲಿ ಕರಗದ್ರ ಮೇಲೆ ತೆಂಗಿನ ಮರದ ಗಿಡಕ್ಕಾದ್ರೂ ಹಾಕಿ. ಬರೀ ಉಪ್ಪನ್ನ ಬಿಸಾಡ್ಬೇಡಿ. ಫಸ್ಟ್ ನೀರಲ್ಲಿ ಹಾಕ್ಬಿಟ್ಟು ಕರಗಿಸ್ಬಿಟ್ಟು, ಇಲ್ಲ ಅಂಗಡಿಯಲ್ಲಾದ್ರೆ ಒಂದು ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಕರಗದ್ರ ಮೇಲೆ ಒಂದು ಗಿಡಕ್ಕಾಗ್ಲಿ ಅಥವಾ ತೆಂಗಿನ ಮರದ ಗಿಡಕ್ಕಾಗ್ಲಿ ಹಾಕಿ ಇದನ್ನ ಫಾಲೋ ಮಾಡಿ. ನಿಮ್ಗೆ ಮತ್ತೆ ಇದರಿಂದ ತುಂಬಾ ನಾನ್ ಹೀಗೆ ಮಾಡೋದು, ನಾನು ಸಾಲ ಮಾಡ್ತೀನಿ, ಆದ್ರೆ ನಾನು ಬ್ಯಾಡ್ದಿದ್ದಕ್ಕೆಲ್ಲ ಸಾಲ ಮಾಡಲ್ಲ. ಏನಾದ್ರೂ ಅದರಿಂದ ಒಳ್ಳೇದಾಗ್ಬೇಕು, ಆ ರೀತಿ ಇದ್ದಾಗ ಮಾತ್ರ ನಾನು ಸಾಲಗಳನ್ನ ಮಾಡ್ತೀನಿ. ಅದರಿಂದ ನಮ್ಗೆ ಏನಾದ್ರೂ ಒಂದು ಆಗತ್ತೆ ನಂತರ ಸಾಲ ತೀರ್ಸಕ್ಕೆ ಅದರಿಂದ ಉಪಯೋಗ ಇದೆ ಅಂದ್ರೆ ಮಾತ್ರ ಸಾಲಗಳು ಮಾಡ್ತೀವಿ. ನಾನು ಯಾವತ್ತೂ ಶೋಕಿಗೋಸ್ಕರ ಯಾವತ್ತೂ ಒಂದ್ ರೂಪಾಯಿಯೂ ಸಾಲ ಮಾಡಿಲ್ಲ. ಮತ್ತೆ ನೀವು ಸಾಲನ ತಗೊಂಡಾಗ ಆದಷ್ಟು ಮಂಗಳವಾರನೇ ರಿಟರ್ನ್ ಕೊಡೋದು ಮಾಡ್ಕೊಳ್ಳಿ, ಬೇಗ ಸಾಲ ಅನ್ನೋದು ತೀರುತ್ತೆ. ಯಾರಿಗೆಲ್ಲ ನೀವು ದುಡ್ಡು ಕೊಡ್ಬೇಕೋ ಮಂಗಳವಾರನೇ ಕೊಡಿ ಫ್ರೆಂಡ್ಸ್. ಮತ್ತೆ ತುಂಬಾ ಸಾಲ ಜಾಸ್ತಿ ಆಯ್ತು ಅಂತ ಅಂದ್ರೆ ನೀವು ಆ ಋಣಬಾಧೆ ಅಂತ ಹೇಳ್ತಾರೆ. ಋಣಬಾಧೆ ಜಾಸ್ತಿ ಆದಾಗ ನೀವು ಆ ಮಂಗಳವಾರ ದಿವಸ ಸುಬ್ರಹ್ಮಣ್ಯ ದೇವಸ್ಥಾನಕ್ಕಾಗಿರ್ಬೋದು, ಗಣಪತಿ ದೇವಸ್ಥಾನಕ್ಕಾಗಿರ್ಬೋದು ಹೋಗಿ ಬನ್ನಿ. ಮತ್ತೆ ಸಂಕಷ್ಟಹರ ಚತುರ್ಥಿ ಬರುತ್ತಲ್ಲ, ಆಗ ನೀವು, ನಾನು ಸಹಿತ ತುಂಬಾ ಸಾಲ ಜಾಸ್ತಿ ಆದಾಗ ಸಂಕಷ್ಟಿ ಮಾಡಿದ್ದೀನಿ. ಹಾಗೆ ನಿಮಗೆ ಸಂಕಷ್ಟಿಗೆ ಉಪವಾಸ ಇರಕ್ ಆಗ್ಲಿಲ್ಲ ಅಂದ್ರೂ ಸಹಿತ ಆ ಸಂಕಷ್ಟಿ ದಿವಸ ತಲೆ ಸ್ನಾನ ಮಾಡಿಬಿಟ್ಟು, ಅಂದ್ರೆ ತಿಂಡಿ ತಿನ್ನೋಕ್ಕಿಂತ ಮುಂಚೆನೆ ನೀವು ಇಪ್ಪತ್ತೊಂದು ಗರಿಕೆನ ಆ ಗಣಪತಿಗೆ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಋಣ ಮುಕ್ತರನ್ನಾಗಿ ಮಾಡು, ಸಾಲನ ಕಡಿಮೆ ಮಾಡು ತಂದೆ ಅಂತೇಳಿ. ನಿಜವಾಗ್ಲೂ ನಿಮ್ಗೆ ನನಗೆ ಈ ರೆಮಿಡಿ ತುಂಬಾ ಫಾಲೋ ಆಗಿದೆ. ಅಂದ್ರೆ ನಾನು ಟಿಪ್ಸನ್ನು ಫಾಲೋ ಮಾಡಿ ನನಗೆ ಅದು ಸಕ್ಸಸ್ ಆಗಿದೆ, ನಂಗೆ ಸಾಲ ಸಮೇತ ತೀರಿದೆ. ಈ ರೀತಿ ಮಾಡಿ ಮಾಡಿದಾಗ ನಿಜವಾಗ್ಲೂ ನೀವು ಋಣ ಮುಕ್ತರಾಗ್ತೀರಾ. ಮತ್ತೆ ತುಂಬಾ ಸಾಲ ಜಾಸ್ತಿ ಆಗ್ತಿದೆ ಅಂದ್ರೆ ಋಣ ಅಂದ್ರೆ ಇನ್ನೂ ನಾನು ಕೆಲವು ರೆಮಿಡೀಸ್ ಇದೆ, ಇನ್ನು ನೀವು ಕೇಳಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ಸಾಲ ತುಂಬಾ ಜಾಸ್ತಿ ಆದಾಗ ಏನೇನೆಲ್ಲ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು. ಈಗ ನೀವು ತುಂಬಾ ಸಾಲ ಜಾಸ್ತಿ ಆಗ್ತಿದೆ, ನಿಮ್ಮ ಶಾಪಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂದಾಗ ನೀವು ಒಂದು ಬೌಲಲ್ಲಿ ಉಪ್ಪನ್ನ ಹಾಕಿ ನಾಲ್ಕು ಮೂಲೆಯಲ್ಲಿ ಇಟ್ಬಿಟ್ಟು ಮರುದಿನ ನೀವು ಅಂಗಡಿಗೆ ಬಂದಾಗ ಅದನ್ನ ತೆಗೆದ್ಬಿಟ್ಟು ನೀರಲ್ಲಿ ಹಾಕಿ ಕರ್ಗದ್ರ ಮೇಲೆ ಗಿಡದ ಬುಡಕ್ಕೆ ಹಾಕಿ, ಮನೆಯಲ್ಲಾದ್ರೆ ಯಾರು ಹೇಳೋದಕ್ಕಿಂತ ಮುಂಚೆನೆ ನೀವು ಆ ಉಪ್ಪನ್ನ ನೀರಲ್ಲಿ ಕದ್ರ ಅಂದ್ರೆ ಕಲ್ ಕರ್ಗಾದ್ಮೇಲೆ ಗಿಡದ ಬುಡಕ್ಕೆ ಹಾಕಿ, ಆ ಬೆಳಗ್ಗೆ ಶಾಪ್ ಆದ್ರೆ ನೀವೆಲ್ಲರೂ ಕಸ್ಟಮರ್ ಬರೋದಕ್ಕಿಂತ ಮುಂಚೆ ನೀವು ಅದನ್ನೆಲ್ಲ ಕ್ಲೀನ್ ಮಾಡಿ ಈ ರೀತಿ ಮಾಡಿ ನೋಡಿ, ನಿಜವಾಗ್ಲೂ ಸಕ್ಸಸ್ ಆಗತ್ತೆ. ನಾನು ಸಹಿತ ಸಾಲ ಮಾಡ್ದವಳೆ, ಸಾಲನ ಇದೇ ರೀತಿ ತೀರ್ಸಿದ್ದೀನಿ. ಉಪ್ಪಲ್ಲಿ ಆ ಶಕ್ತಿ ಇದೆ, ನೆಗೆಟಿವ್ ಎನರ್ಜಿನ ತೆಗೆದು ಪಾಸಿಟಿವ್ ಎನರ್ಜಿನ ಮೂಡ್ಸತ್ತೆ. ಉಪ್ಪು ಲಕ್ಷ್ಮಿಗೆ ಹೋಲಿಸಿದ್ದಾರೆ. ಲಕ್ಷ್ಮಿ, ನೀವು ಉಪ್ಪನ್ನ ನಿಮ್ಗೆ ಅಂದ್ರೆ ಪ್ರತಿ ತಿಂಗ್ಳಿಗೆ ಒಂದ್ಸತಿ ಸಂಬಳ ತಗೊಳ್ಳೋರಾದ್ರೆ ಫಸ್ಟು ಸಂಬಳ ಬಂದಾಗ ಒಂದ್ ಪ್ಯಾಕೆಟ್ ಕಲ್ಲುಪ್ಪು ತಗೊಳ್ಳಿ, ಅದ್ರಿಂದನೂ ಸಹಿತ ತುಂಬಾ ಒಳ್ಳೇದಾಗತ್ತೆ. ನಾವು ಆ ಈಗ ಏನಾದ್ರೂ ನಮ್ಗೆ ತುಂಬಾ ಕೈಯಲ್ಲಿ ದುಡ್ಡೇ ಉಳಿತಾ ಇಲ್ಲ ಅಂದ್ರೆ ಎಷ್ಟೇ ದುಡ್ಡು ಬಂದ್ರು ಸಂಜೆ ಅದಕ್ಕೊಂದು ಕಮಿಟ್ಮೆಂಟ್ ರೆಡಿ ಆಗ್ತಿದೆ ಅಂದ್ರೆ ನೀವು ಆ ದುಡ್ಡನ್ನ ಬೆಳಗಿಂದ ಸಂಜೆ ತನಕ ಹಾಗೆ ಇಡಿ ಇಟ್ಕೊಂಡಿರಿ. ಟೈಲರಿಂಗ್ ಕೆಲಸನೇ ಮಾಡ್ತಾ ಇದ್ದೀರಾ ಅಂದ್ರೆ ಸಂಜೆ ಆದ್ಮೇಲೆ ಮರುದಿನ ಶುಕ್ರವಾರ ಬೆಳಗ್ಗೆ ಸ್ನಾನ ಎಲ್ಲ ಮಾಡ್ಕೊಂಡು ಕಲ್ಲುಪ್ಪನ್ನ ಒಂದ್ ಪ್ಯಾಕೆಟ್ ತಂದು ಅಂಗಡಿಗೆ ಈ ರೆಮಿಡಿ ಮಾಡಿ ಆ ದುಡ್ಡಲ್ಲಿ ನೀವು ಫಸ್ಟ್ ದುಡ್ಡಲ್ಲಿ ಕಲ್ಲುಪ್ಪನ್ನ ತನ್ನಿ ನೋಡಿ, ನಿಮ್ಗೆ ಅಮೌಂಟ್ ಅನ್ನೋದು ಒಳ್ಳೆ ಕ ಕೆಲಸಕ್ಕೆ ಅದು ಉಪಯೋಗ ಆಗತ್ತೆ. ಸುಮ್ ಸುಮ್ನೆ ಯಾವ್ದೇ ಅದಕ್ಕೋ ಖರ್ಚಾಗಿ ಅಯ್ಯೋ ನಾನು ಇದೇನೋ ಅನ್ಕೊಂಡಿದ್ದೆ ಇದೇನೋ ಆಗ್ಬಿಡ್ತು ಅನ್ನೋ ತರ ಆಗಲ್ಲ. ಈ ರೆಮಿಡಿನ ಫಾಲೋ ಮಾಡಿ ಹೇಗ್ ಅನಿಸ್ತು ಅಂತ ಹೇಳಿ. ಆ ನನ್ಗೆ ವ್ಯೂವರ್ಸ್ ಕಾಲ್ ಮಾಡಿದ್ರಲ್ಲ, ಅದಕ್ಕೆ ಈ ವಿಡಿಯೋ ಮಾಡ್ಬೇಕು ಅಂತ ಅನಿಸ್ತು, ಮಾಡಿದೀನಿ. ಹೇಗ್ ಅನಿಸ್ತು ಅಂತ ನಂಗೆ ಎಲ್ಲರೂ ಹೇಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಈ ವಿಡಿಯೋಕ್ಕೆ ನೀವೊಂದು ಲೈಕ್ ಕೊಡಬೇಕು. ನೆಕ್ಸ್ಟ್ ಏನಾದರೂ ನಿಮಗೆ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಹೇಳ್ತೀನಿ. Okay friends, bye.